Hubballi Mahanagara Palike ಯ ಎಡವಟ್ಟೀಗ ಬಯಲಾಗ್ಬಿಟ್ಟಿದೆ. ತಾನೇ ಮಾರಾಟ ಮಾಡಿದ್ದಂತ ಸೈಟ್ಗಳು ಬೇರೊಬ್ಬರಿಗೆ ಪರಭಾರೆ ಮಾಡಿದ್ದಾರೆ. ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಣ ಸಂಕಟ ಅನ್ನುವಂತ ಸ್ಥಿತಿ ಈಗ ನಿರ್ಮಾಣ ಆಗಿದೆ. Hubballi Mahanagara Palike ಯ ಎಡವಟ್ಟು ಬಯಲಾಗಿದೆ. ತಾನೇ ಮಾರಾಟ ಮಾಡಿದ್ದ ಸೈಟ್ಗಳನ್ನ ಬೇರೊಬ್ಬರಿಗೆ ಪರಭಾರೆ ಮಾಡಿದ್ದಾರೆ. ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಣ ಸಂಕಟ ಅನ್ನುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಸೈಟ್ಗಳನ್ನ ಮಾರಿ ಹಣ ಪಡೆದಿದ್ದ mahanagara palike 25 ವರ್ಷದ ಬಳಿಕ ಅದೇ ಸೈಟ್ಗಳನ್ನ ಮತ್ತೊಬ್ಬರಿಗೆ ಮಾರಾಟವನ್ನು ಮಾಡಿದ್ದಾರೆ. ಕಾನೂನು ಬಾಹಿರವಾಗಿ 40ಕ್ಕೂ ಹೆಚ್ಚು ಸೈಟ್ಗಳನ್ನ ಮಾರಾಟ ಮಾಡಿದ್ದಾರೆ. ಜನರಿಗೆ ಮಾರಿದಂತ ನಿವೇಶನಗಳು ಮತ್ತೆ ಸ್ಲಮ್ ಬೋರ್ಡ್ಗೆ ಹಸ್ತಾಂತರ ಮಾಡಿದ್ದಾರೆ. ಪಾಲಿಕೆಯ ಎಡವಟ್ಟಿನಿಂದ ಸೈಟ್ ತೆಗೆದುಕೊಂಡವರ ಸ್ಥಿತಿ ಈಗ ಅತಂತ್ರ ಆಗಿದೆ. ಖಾಸಗಿ ನಿವೇಶನಗಳಲ್ಲಿ ಸ್ಲಮ್ ಬೋರ್ಡ್ ಅಪಾರ್ಟ್ಮೆಂಟು, ಇನ್ನು ಹುಬ್ಬಳ್ಳಿಯ ಕೃಷ್ಣಾಪುರದಲ್ಲಿ ಪಾಲಿಕೆಯ ಎಡವಟ್ಟಾಗಿದೆ. ಕೂಡಲೇ ನಮ್ಮ ಸೈಟ್ಗಳನ್ನ ನಮಗೂ ಕೊಡಿ ಅಂತಿದ್ದಾರೆ ಅದರ ಮಾಲೀಕರು. ಎಡವಟ್ಟು ಮಾಡಿರುವಂತಹ ಅಧಿಕಾರಿ ರಕ್ಷಣೆಗೆ ನಿಂತಿರೋರು ಯಾರು ಹಾಗಾದ್ರೆ? ಗಾಢ ನಿದ್ರೆಯಲ್ಲಿ ಮುಳುಗಿದ್ರ? ಯಾರು ಕೂಡ ಗಮನ ಹರಿಸೇ ಇಲ್ವಾ? ಪಾಲಿಕೆನೆ 25 ವರ್ಷಗಳ ಹಿಂದೆ ಆ ಸೈಟ್ ಅನ್ನ ಮಾರಾಟ ಮಾಡಿತ್ತು. ಬಟ್ ಆದ್ಮೇಲೆ ಈಗ ವಾಪಸ್ ಅದೇ ಸೈಟ್ಗಳನ್ನ, ನಿವೇಶನಗಳನ್ನ ಹಂಚಿಕೆ ಮಾಡಿದ್ದಾರೆ. ಈಗ ಯಾರು ತೆಗೆದುಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಅತಂತ್ರದ ಸ್ಥಿತಿ. ಪಾಲಿಕೆನೇ ಹಿಂಗ್ ಮಾಡಿದೆ, ಯಾರೋ ಫೋರ್ಜರಿ ಮಾಡಿದ್ರು, ಮೋಸ ಆಯ್ತು, ಸ್ವಾಧೀನ ಮಾಡ್ಕೊಂಡ್ರು ಅನ್ನೋ ವಿಚಾರ ಅಲ್ಲ. ಹುಬ್ಬಳ್ಳಿಯ ಮಹಾನಗರ ಪಾಲಿಕೆಯ ಎಡವಟ್ಟಿದು. ಏನು ಸೈಟ್ಗಳನ್ನ ತಾನೇ ಮಾರಾಟ ಮಾಡಿತ್ತು, ವಾಪಸ್ ಈಗ ಎಡವಟ್ಟು ಮಾಡ್ಕೊಂಡಿದೆ, ಮತ್ತೊಬ್ಬರಿಗೆ ಮಾರಾಟವನ್ನ ಮಾಡಿದೆ. ಹೀಗಾಗಿ ಯಾವ್ಯಾವ ಅಧಿಕಾರಿಗಳು ಹೀಗೆ ಮಾಡಿದ್ರು, ಹಾಗಾದ್ರೆ ಏನು ಪರಿಶೀಲನೆ ಆಗೋದಿಲ್ವಾ? ಪಾಣಿ ಇರ್ಬೋದು, ಡಾಕ್ಯುಮೆಂಟ್ಸ್ ಇರ್ಬೋದು, ಸರ್ವೆ ಇರ್ಬೋದು. ಪಾಲಿಕೆ ಯಾರೋ ಖಾಸಗಿ ಜಾಗದಲ್ಲಿ ಯಾರೋ ಮಾಡಿದ್ರ ಅಲ್ಲಿ ಬೇರೆ ವಿಚಾರ ಅದು, ಬಟ್ ಹೆಂಗಾಗಲ್ಲ, ಇಲ್ಲಿ ಪಾಲಿಕೆನೇ ಮಾಡಿರುವಂತ ಎಡವಟ್ಟು. ಈಗ ನಿವೇಶನಗಳು ಏನಿತ್ತಲ್ಲ ಮಾರಾಟ ಮಾಡಿದ್ರಲ್ಲ, ಅದನ್ನ ಮತ್ತೆ ಸ್ಲಮ್ ಬೋರ್ಡ್ಗೆ ಇವರು ಹಸ್ತಾಂತರ ಮಾಡಿದ್ರು. ಹೀಗಾಗಿ ಈ ಪಾಲಿಕೆಯ ಈ ಮಹಾ ಎಡವಟ್ಟಿನಿಂದ ಯಾರು ಸೈಟ್ ತೆಗೆದುಕೊಂಡಿದ್ರಲ್ಲ ಅವರೆಲ್ಲರ ಸ್ಥಿತಿ ಅತಂತ್ರ ಆಗಿದೆ. ಏನು ಮಾಡೋದು? ಒಂಥರ ಬೇಲಿನೇ ಎದ್ದು ಹೊಲ ಮೇಯ್ತಾ ಇದ್ದು ಅನ್ನೋ ಪ್ರಶ್ನೆ ಉದ್ಭವ ಆಗ್ತಿದೆ.
ನಮ್ದು ಆನಂದ್ ನಗರ ಮಯೂರ್ ಬಡಾವಣೆ ಒಳಗೆ ನಮ್ದು ಒಂದು 40-60ರದ ಸೈಟ್ ಐತ್ರಿ. ಅದೇನೈತಿ, ನಾವು ಆಕ್ಷನ್ನಾಗ ಖರೀದಿ ಮಾಡಿದ್ದೈತಿ ನಾವು ಅಪ್ಪಾರ 1987ರಾಗ. ಅದನ್ನೇನೈತಿ ನಾವು ಸಾಲ ಸೂಲ ಮಾಡಿ ತೊಗೊಂಡಿದ್ದೀವಿ. ನಮಗೇನೈತಿ ಮನೆ ಕಟ್ಟಕ್ಕೆ ಆಗಿಲ್ಲ ಇನ್ನೂ ಮಟನು. ಆಮೇಲೆ ಅಲ್ಲಿ ಮೂಲಭೂತ ಸವಲತ್ತು ಇಲ್ದಿದ್ದಕ್ಕೆ ನಾವು ಮನೆ ಕಟ್ಟಿಲ್ಲ. ಆಮೇಲೆ ಈಗೇನು ಮಾಡ್ಯಾರ, ಹೋದ ವರ್ಷದಿಂದ ಸ್ಲಮ್ ಬೋರ್ಡಿಗೆ ಮಹಾನಗರ ಪಾಲಿಕೆಯವರು ಹಸ್ತಾಂತರ ಮಾಡ್ಯಾರ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೇನೈತಿ ಮಹಾನಗರ ಪಾಲಿಕೆಯವರು ನ್ಯಾಯ ದೊರಕಿಸ್ಕೊಡ್ಬೇಕಲ್ಲಿ ತಮ್ಮಲ್ಲಿ ವಿನಂತಿ. ಅದೇ mahanagara palike ಕಮಿಷನರ್ ಅವರು ಭೇಟಿಯಾಗಿ ನಾವು ಅದ್ರ ಬಗ್ಗೆ ಏನೈತಿ ವಿಚಾರ ಮಾಡಿ ಅವ್ರಿಗೂ ಗಮನಕ್ಕೆ ತಂದು ಮಾತಾಡ್ತೇವೆ ರೀ. ಆಮೇಲೆ ಇವರ ಮೇಯರ್ಗಳಿಗೆ ಮತ್ತು ಉಪಮೇಯರ್ಗಳಿಗೆ ಮಾತಾಡ್ತೇವೆ ರೀ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಹುಬ್ಬಳ್ಳಿಯ ಪ್ರತಿನಿಧಿ ಮಲ್ಲಿಕ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಮಲ್ಲಿಕ್, ಏನಿದು ಬೇಲಿನೇ ಒಂಥರ ಎದ್ದು ಹೊಲ ಮೇಯ್ತಾ ಇದೆಯಲ್ಲ, ಪಾಲಿಕೆಯ ಎಡವಟ್ಟು ಏನು ಕಾರಣ, ಯಾಕೆ ಈ ರೀತಿಯಾಗಾಯ್ತು, ಮತ್ತೆ ಇದರ ಮೇಲ್ವಿಚಾರಣೆ ಮಾಡ್ತಿದ್ದ ಅಧಿಕಾರಿಗಳು ಏನು, ಈಗ ಏನು ಹೇಳ್ತಿದ್ದಾರೆ ಮಲ್ಲಿಕ್?
ಎಸ್ ಅಖಿಲೇಶ್, ಏನು 1984ರಲ್ಲಿ ಈ ಒಂದು ಬಡಾವಣೆ, ಏನು ಕೃಷ್ಣಾಪುರದಲ್ಲಿರ್ತಕ್ಕಂಥ ಬಡಾವಣೆಯನ್ನ, ಮಯೂರ್ ಬಡಾವಣೆಯನ್ನ ಸ್ವತಃ ಆಗಿನ ಪಾಲಿಕೆಯ ಅಧಿಕಾರಿಗಳೇ ಸಾರ್ವಜನಿಕವಾಗಿ ಹರಾಜು ಹಾಕಿ ಸುಮಾರು ಸೈಟ್ಗಳನ್ನ ಮಾರಾಟ ಮಾಡಿದ್ರು.
ಹ್ಮ್
ಅದಾದ ಮೇಲೆ ಈ ಸೈಟ್ಗಳ ವಿಚಾರಕ್ಕೆ ಅಲ್ಲಿ ಸಾರ್ವಜನಿಕರು ಮೂಲಭೂತ ಸೌಕರ್ಯ ಇಲ್ಲದೆ ಇರುವ ಕಾರಣಕ್ಕೆ ಕೆಲವೊಂದಿಷ್ಟು ಜನ ಮಾತ್ರ ಅಲ್ಲಿ ಮನೆಗಳನ್ನ ಕಟ್ಕೊಂಡಿದ್ರು. ಇನ್ನು ಖಾಲಿ ನಿವೇಶನಗಳು ಖಾಲಿಯಾಗೇ ಉಳಿದಿತ್ತು. ಸೊ ಈ ಸಂದರ್ಭದಲ್ಲಿ ಇದ್ದಂತ ವ್ಯಕ್ತಿಗಳು ಈಗ ಇಲ್ಲ, ಎಲ್ಲರೂ ಕೂಡ ವಯೋನಿವೃತ್ತಿ ಹೊಂದಿದ್ದಾರೆ.
ಹ್ಮ್ ಹ್ಮ್
ಮತ್ತೊಂದು ಮಗದೊಂದು ಕಾರಣ ಕೇಳಿ ಪಾಲಿಕೆಯಲ್ಲಿ ಯಾರು ಕೂಡ ಉಳಿದಿಲ್ಲ. ಆದ್ರೆ 2021ರಲ್ಲಿ ಇನ್ನು IAS ಅಧಿಕಾರಿ ಇದ್ರು ಸುರೇಶ್ ಇಟ್ನಾಳ್ ಎನ್ನುವರು, ಇವರ ಆಡಳಿತ ಅವಧಿಯಲ್ಲಿ ಇದೇ ಒಂದು ಸೈಟ್ಗಳನ್ನ ಸ್ಲಂ ಬೋರ್ಡ್ಗೆ ಹಸ್ತಾಂತರ ಮಾಡಲಾಗುತ್ತೆ. ಒಟ್ಟು 2 ಎಕರೆ 20 ಗುಂಟೆ ಜಾಗವನ್ನ ಸ್ಲಂ ಬೋರ್ಡ್ಗೆ ಹಸ್ತಾಂತರ ಮಾಡಿ ಮತ್ತೆ ಇಲ್ಲಿ ಸ್ಲಂ ಬೋರ್ಡ್ ಈಗ ಅಪಾರ್ಟ್ಮೆಂಟ್ ಗಳನ್ನ ಕಟ್ಟಿರುವಂತದ್ದು.
ಹ್ಮ್ ಹ್ಮ್
ಒಟ್ಟಾರೆಯಾಗಿ ಹೇಳೋದಾದ್ರೆ ಆಗ 40ಕ್ಕೂ ಅಧಿಕ ಸಾರ್ವಜನಿಕರು ಮಹಾನಗರ ಪಾಲಿಕೆಗಳನ್ನ ಅಧಿಕೃತವಾಗಿ ಹರಾಜು ಮೂಲಕ ಪಡೆದುಕೊಂಡಿದ್ರು.
ಹ್ಮ್
ಆದರೆ ಅವರ ಹಿತವನ್ನು ಕಾಪಾಡದೆ, ಅವರ ಆಸ್ತಿಯನ್ನು ಉಳಿಸಿಕೊಳ್ಳದೆ ಮಹಾನಗರ ಪಾಲಿಕೆಯ IAS ಅಧಿಕಾರಿ ಸುರೇಶ್ ಇಟ್ನಾಳ್ ಅವರ ಒಂದು ಎಡವಟ್ಟಿನಿಂದ 2021ರಲ್ಲಿ ಇದೇ ಜಾಗವನ್ನ ಮತ್ತೆ ಸ್ಲಂ ಬೋರ್ಡ್ಗೆ ಬಿಟ್ಕೊಟ್ಟಾಗಿದೆ. ಈಗ ಸ್ಲಂ ಬೋರ್ಡ್ನವರು ಅಲ್ಲಿ ಅಪಾರ್ಟ್ಮೆಂಟ್ ಗಳನ್ನ ಕಟ್ಟುವಂತದ್ದು. ಹೀಗಾಗಿ ಇಲ್ಲಿ ಮೊದಲು 40 ಜನರಿಗೆ ಒಂದು ನ್ಯಾಯವನ್ನ ದೊರಕಿಸ್ಕೊಡ್ಬೇಕು, ಅವರಿಗೆ ಪರ್ಯಾಯವಾಗಿ ಬೇರೆ ಜಾಗವನ್ನ ನೀಡ್ತಾರ ಅಥವಾ ನಿವೇಶನಗಳನ್ನ ನೀಡ್ತಾರ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಬೇಕು. ಈಗಾಗಲೇ ಒಬ್ಬ ಏನು ಮಾಲೀಕರಿದ್ರು, ಅವರು ಬೆಂಗಳೂರಿನಲ್ಲಿ ಈ ವಿಚಾರವಾಗಿ ಕೋರ್ಟು ಕೂಡ ಅರ್ಜಿ ಅನ್ನೋ ಮಾಹಿತಿ ಲಭ್ಯವಾಗಿದ್ದು, ಕಾನೂನು ಹೋರಾಟಕ್ಕೆ ಅಲ್ಲಿಯ ನಿವಾಸಿಗಳು ಮುಂದಾಗ್ತಾ ಇರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮಲ್ಲಿಕ್ ತಮ್ಮೆಲ್ಲ ಡೀಟೇಲ್ಸ್ಗೆ. ಇನ್ನು ಇದೇ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯರು ಸಂಜಯ್ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಪಾಲಿಕೆಯ ಈ ಎಡವಟ್ಟು ಯಾವಾಗ ನಿಮ್ ಗಮನಕ್ಕೆ ಬಂತು? ಅದಾದ್ಮೇಲೆ ನೀವು ಅಲ್ಲಿನ ಅಧಿಕಾರಿಗಳ ಜೊತೆ ಮಾತನಾಡಿದ್ರಾ? ಏನ್ ಹೇಳ್ತಿದ್ದಾರೆ ಅಧಿಕಾರಿಗಳಂತ?
ಸರ್, 1986ರಲ್ಲಿ ಸೈಟ್ 43 ಸೈಟ್ಗಳನ್ನ ಬಹಿರಂಗವಾಗಿ ಹರಾಜಿನ ಮೂಲಕ ಜನಗಳಿಗೆ ಕೊಟ್ಟಿರ್ತಾರೆ ಸರ್.
ಹಾ ಹಾ
ಅದೇ ರೀತಿಯಾಗಿ 2021ರಲ್ಲಿ ಸ್ಲಮ್ ಬೋರ್ಡಿಗೆ ಹಸ್ತಾಂತರ ಮಾಡ್ತಾರೆ.
ಹ್ಮ್
ಈ ಖರೀದಿ ಅದರಲ್ಲಿ ನಿವೇಶನಗಳು ಆಗಿರೋದಿಲ್ಲ ಸರ್, ಖಾಲಿ ಜಾಗ ಇರೋದ್ರಿಂದ ಸ್ಲಮ್ ಬೋರ್ಡಿಗೆ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಆ ಜನಗಳ ಪರದಾಟ ಅನ್ನೋಕ್ಕೆ ನೋಡೋರು ಯಾರಿಲ್ಲ ಹಂಗಾಗಿದೆ ಸರ್. ಮಹಾನಗರ ಪಾಲಿಕೆಯದವರು ಅಧಿಕಾರಿಗಳು ಕಾನೂನು ಅವ್ರ ಮೇಲೆ ಕಾನೂನು ಕ್ರಮ ಆಗ್ಬೇಕು ಸರ್. ಆಮೇಲೆ ಆ ನಿವೇಶನಗಳನ್ನ ಕೊಡ್ಬೇಕಲ್ಲ ಸರ್ ಅವ್ರಿಗೆ.
ಹೌದೌದು.
ಈಗ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ? ಅವ್ರೇನು ಸಬೂಬ್ ಕೊಡ್ತಿದ್ದಾರೆ ನಿಮ್ಗೆ?
ಪ್ರಭು ಬಂದ್ರೆ ಒಂದ್ ಟೈಪು ನಮಗೆ ಗೊತ್ತೇ ಇಲ್ಲ ನಂಗೆ ಆ ಟೈಪ್ ಹೇಳ್ತಾ ಇದ್ದಾರೆ ಸರ್ ಅವರು.
ಈಗ ಸದ್ಯ ನಿಮ್ ಮುಂದಿನ ನಡೆ ಏನು? ಯಾವ ರೀತಿಯ ಕಾನೂನು ಹೋರಾಟ ಇರುತ್ತೆ, ಹೆಂಗೆ ಅಂತ?
ಸರ್, ಕಾನೂನು ಅಂದ್ರೆ ಅವ್ರು ಅದನ್ನ ಯಾರು ಮಾಡಿದ್ದಾರೆ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಆಗಬೇಕು. ಆಮೇಲೆ ನಿವೇಶನಗಳನ್ನ ತೆಗೆದುಕೊಂಡಿದ್ದಾರಲ್ಲ ಸ್ಥಳೀಯರು, ಅವರಿಗೆ ನಿವೇಶನಗಳನ್ನಾದ್ರೂ ಕೊಡಬೇಕು, ಇಲ್ಲ ಬೇರೆ ಜಾಗ ಆದ್ರೂ ಕೊಡ್ಬೇಕು. ಅದ್ರಲ್ಲಿ ಅಲ್ಲಿದ್ರು ಕೊಡ್ಬೇಕು, ಇಲ್ಲ ನಿವೇಶನಗಳನ್ನಾದ್ರೂ ಕೊಡ್ಬೇಕು. ಅಲ್ಲಿ ಆಲ್ರೆಡಿ ಅಪಾರ್ಟ್ಮೆಂಟ್ಗಳನ್ನ ಸ್ಲಮ್ ಬೋರ್ಡ್ದವರು ಕಟ್ಟಿದ್ದಾರೆ.
ಹೌದಾ? ಹಾ,
ಹೌದು ಸರ್.
ಓಕೆ ಓಕೆ. ಆ ಬಗ್ಗೆ ಸ್ಲಮ್ ಬೋರ್ಡಿನ ಅಧಿಕಾರಿಗಳು ಏನಾದರೂ ಪ್ರತಿಕ್ರಿಯೆ ಕೊಟ್ಟಿದ್ರಾ? ಅವ್ರೇನಾದ್ರೂ ಈ ಬಗ್ಗೆ?
ಸ್ಲಮ್ ಬೋರ್ಡ್ನಿಂದ ನಾವು ಹಸ್ತಾಂತರಗೊಂಡಿದ್ದು ತಗೊಂಡಿದ್ದೇವೆ.
ಹ್ಮ್ ಹ್ಮ್
ನೀವು ನಮ್ಮ ಸ್ಥಳೀಯರು ಸ್ಟೇ ಆದ್ರೂ ಸ್ಟೇ ತೆಗೆದುಕೊಂಡು ಬಂದರೂ ಕೂಡ ಆ ಕಟ್ಟಡವನ್ನ ಏನು ನಿರ್ಮಾಣ ಹಂತದಲ್ಲಿ ಅದು ಕಟ್ಟಡ ಪೂರ್ತಿ ಸರ್,
ಹ್ಮ್ ಹ್ಮ್
ಅದು ಸ್ಟಾಪ್ ಆಗಿಲ್ಲ, ಹಂಗೆ ಚಾಲನೆಯಲ್ಲಿ ಎಲ್ಲ ಸ್ಲಮ್ ಬೋರ್ಡಿನವರು ಪೂರ್ತಿ ಕಟ್ತಾ ಇದ್ದಾರೆ ಸರ್ ಈಗ ಆಲ್ರೆಡಿ.
ಓಕೆ ಓಕೆ, ಧನ್ಯವಾದಗಳು ಸಂಜಯ್, Guarantee News ಜೊತೆ ಮಾತನಾಡಿದ್ದಕ್ಕೆ.